ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋ ಏನು ಅಂದರೆ, ಆಲ್ಮೋಸ್ಟ್ ಎಲ್ಲರಿಗೂ ಡ್ಯಾಂಡ್ರಫ್, ಏರ್ ಫಾಲ್ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಡ್ಯಾಂಡ್ರಫಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಕಿರಿಕಿರಿ ಈ ಥರ ಎಲ್ಲ ಅನುಭವಿಸ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ನಿಮಗೆ ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ ನಾನು. ಫಸ್ಟ್ ಆಫ್ ಆಲ್ ಯಾಕೆ ಡ್ಯಾಂಡ್ರಫ್ ಆಗುತ್ತೆ, ಏರ್ ಫಾಲ್ ಆಗುತ್ತೆ ಅಂತ ಫಸ್ಟು ನೀವು ತಿಳ್ಕೊಳ್ಳಿ, ಓಕೆನಾ? ನೀವೇನಾದರೂ ಹೊರಗಡೆ ಹೋಗೋದ್ರಿಂದ ಏನಂದರೆ ಧೂಳು ಈ ರೀತಿ ಎಲ್ಲ ಹೇರ್ಗೆ ಈ ಥರ ಎಲ್ಲ ಬಿದ್ದಾಗ ಏನಾಗುತ್ತೆ, ಹೇರ್ ಫಾಲ್ ಆಗೋ ಇದೆಲ್ಲ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೊಂದು ಬಂದುಬಿಟ್ಟು ನೀವು ಆಯಿಲ್ನ ಕರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳಿಲ್ಲ ಅಂದರೆ ಅದಕ್ಕೂ ಕೂಡ ಡ್ಯಾಂಡ್ರಫ್, ಏರ್ ಫಾಲ್ ಆಗೋ ಸಮಸ್ಯೆ ಇರುತ್ತೆ. ಮತ್ತು ಇನ್ನೊಂದೇ ಬಂದ್ಬಿಟ್ಟು ಏನು ಅಂದರೆ, ನೀವು ತಲೆಗೆ ಸ್ನಾನ ಮಾಡಿದಾಗ ಜಾಸ್ತಿ ಬಿಸಿ ನೀರನ್ನ ಯೂಸ್ ಮಾಡಿದರೆ ಅದರಿಂದ ಕೂಡ ಡ್ಯಾಂಡ್ರಫ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಆಲ್ಮೋಸ್ಟ್ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಹೇರ್ ಆಗಿದ್ರಿ ಹೇರ್ ಆಗಿರಲಿ, ನಿಮ್ಮ ಸ್ಕಾಲ್ಫ್ ಆಗಿರಲಿ, ತುಂಬ ಮಾಯ್ಶ್ಚರೈಸರ್ ಆಗಿ ಇಟ್ಕೋಬೇಕು. ಡ್ರೈ ಆಗಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಡ್ರೈ ಆಗಿ ಇಟ್ಕೊಂಡ್ರೆ ಏನಾಗುತ್ತೆ, ಡ್ಯಾಂಡ್ರಫ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಡ್ಯಾಂಡ್ರಫ್ ಆಗೋದ್ರಿಂದ ಅದರಿಂದ ಹೇರ್ ಫಾಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ನಾನು ಇಲ್ಲಿ ಈಗ ನಿಮಗೆ ಮನೇಲಿರುವಂಥ ಐಟಮ್ಸ್ನ ಯೂಸ್ ಮಾಡಿಕೊಂಡು ಡ್ಯಾಂಡ್ರಫ್ನ ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಮತ್ತು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ Plz subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಓಕೆ ಫ್ರೆಂಡ್ಸ್, ಮನೇಲಿರೋಂಥ ಐಟಮ್ಸ್ನ ಯೂಸ್ ಮಾಡಿಕೊಂಡು ನೀವು ಡ್ಯಾಂಡ್ರಫ್ನ ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಫಸ್ಟು ಏನು ಅಂದರೆ, ಎಲ್ಲರ ಮನೇಲೂ ಕೂಡ ಮೊಸರು ಇದ್ದೇ ಇರುತ್ತೆ ಅಲ್ವಾ? ಒಂದು ಬಟ್ಲಷ್ಟು ಮೊಸರನ್ನ ತಗೊಂಡು ನೀವು ಮೆಂತೆಕಾಳು ಇರುತ್ತಲ್ಲ, ಮೆಂತೆಕಾಳನ್ನ ಟೂ ಟೇಬಲ್ ಸ್ಪೂನಷ್ಟು ನೆನೆಯೋದಕ್ಕೆ ಬಿಟ್ಬಿಡಿ, ನೆನೆಸ್ಬಿಡಿ. ಅದಾದಮೇಲೆ ಮೆಂತೆಕಾಳನ್ನ ನೆನೆಸಿ ಎಲ್ಲ ಆದಮೇಲೆ ಪೇಸ್ಟ್ ಮಾಡಿಕೊಂಡು ಒಂದು ಕಪ್ಪಷ್ಟು ಮೊಸರನ್ನ ತೊಗೊಂಡಿರ್ತೀರಲ್ಲ, ಟೂ ಟೇಬಲ್ ಸ್ಪೂನಷ್ಟು ಮೆಂತೆಕಾಳನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನು ಅಲ್ಲಿಗೆ ಹಾಕ್ಕೊಂಡು ನೀವು ಅಪ್ಲೈ ಮಾಡಿ ಸಾರಿ ಮಿಕ್ಸ್ ಮಾಡಿಬಿಟ್ಟು ಅದನ್ನ ನಿಮ್ಮ ಸ್ಕಾಲ್ಫ್ ಮತ್ತು ಕೂದಲಿಗೆ ಪೂರ್ತಿ ನೀವು ಅದನ್ನ ಅಪ್ಲೈ ಮಾಡಿಕೊಂಡು ತರ್ಟಿ ತ್ರೀ ಮಿನಿಟ್ಸ್ ಇಲ್ಲ ತರ್ಟಿ ಫೋರ್ ಮಿನಿಟ್ಸ್ ಅಷ್ಟು ನೆನೆಯೋದಕ್ಕೆ ಬಿಟ್ಬಿಡಿ. ಅದಾದಮೇಲೆ ನೀವು ಸ್ನಾನ ಮಾಡಿ, ಓಕೆನಾ? ನೆಕ್ಸ್ಟು ಅದಾದಮೇಲೆ ನೀವು ಆಲ್ಮೋಸ್ಟ್ ಯಾವ ಆಯಿಲ್ನ ಯೂಸ್ ಮಾಡ್ತೀರಾ ಆ ಆಯಿಲ್ಗೆ ನೀವು ಒಂದು ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣು ರಸನ ತಗೊಂಡು ಅಲ್ಲಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಸ್ಕಾರ್ಫ್ ಕೂದಲಿಗೆ ಎಲ್ಲದಕ್ಕೂ ಕೂಡ ನೀವು ಅಪ್ಲೈ ಮಾಡಿಕೊಂಡು ಬಿಟ್ಬಿಟ್ಟು ಅದಾದಮೇಲೆ ನೀವು ಸ್ನಾನ ಮಾಡ್ಬೋದು. ಒಂದು ಹತ್ತರಿಂದ ಐದು ಬೇವಿನ ಎಲೆ ಸಿಗುತ್ತಲ್ಲ, ಆ ಎಲೆನ ತಗೊಂಡು ಮತ್ತು ಅದಕ್ಕೆ ನೀವು ಆಲೋವೆರಾ ಜೆಲ್ನ ಮಿಕ್ಸ್ ಮಾಡಿ ಅದನ್ನ ಪೇಸ್ಟ್ ರೀತಿ ಮಾಡಿಕೊಂಡು ನೀವು ನಿಮ್ಮ ಸ್ಕಾರ್ಫ್ ನಿಮ್ಮ ತಲೆ ಪೂರ್ತಿಗೆ ನೀವು ಅಪ್ಲೈ ಮಾಡಿಕೊಂಡು ಒಂದು ತ್ರೀ ಟು ಫೋರ್ ಅವರ್ಸ್ ಅದನ್ನು ಬಿಟ್ಟು ಸ್ನಾನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಾಂದರೆ ವಾರಕ್ಕೆ ಮೂರು ಸಲಿನಾದರೂ ನೀವು ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಇನ್ನೊಂದೇನು ಅಂದರೆ, ನೀವು ವಾರದಲ್ಲಿ ಎರಡು ಸಲ ಇಲ್ಲ ಮೂರು ಸಲ, ವಾರದಲ್ಲಿ ಅಂದರೆ ಮೂರು ದಿನ ಎರಡು ದಿನ ಮಾತ್ರ ಅಷ್ಟು ಸ್ನಾನ ಮಾಡೋದಕ್ಕೆ ಟ್ರೈ ಮಾಡಿ. ತಲೆಗೆ ಜಾಸ್ತಿ ಕೂಡ ತಲೆಗೆ ಸ್ನಾನ ಮಾಡ್ಬೋದು ಮಾಡಬಾರ್ದು. ಅದರಿಂದ ಹೇರ್ ಫಾಲ್, ಡ್ಯಾಂಡ್ರಫ್ ಈ ರೀತಿಯಲ್ಲಿ ಆಗೋ ಸಮಸ್ಯೆ ಇರುತ್ತೆ. ಇದಿಷ್ಟು ಟಿಪ್ಸ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನಿಮಗೆ ಯೂಸ್ಫುಲ್ ಅಂತ ನಿಮ್ಗೆ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಕಮೆಂಟ್ ಮಾಡಿ ತಿಳಿಸಿ ಇನ್ನು ಯಾವ ರೀತಿ ವೀಡಿಯೋಸ್ನ ನಾನು ಮಾಡಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ till then take care and lots of love. Bye.